ರಾಜ್ಯ ಸರ್ಕಾರಿ ನೌಕರರ ಸಂಘ ಕೋಲಾರ ಜಿಲ್ಲಾ ಶಾಖಾ, ಇದಕ್ಕೆ ಜಿಲ್ಲಾಧ್ಯಕ್ಷರು, ರಾಜ್ಯ ಪರಿಷತ್ ಮತ್ತು ಖಜಾಂಚಿ ಆ, ಸ್ಥಾನಕ್ಕೆ ಚುನಾವಣೆಗಳು ನಡೆದಿತ್ತು. ಈ ಚುನಾವಣೆಯಲ್ಲಿ ಅಜಯ್ ಕುಮಾರ್ ಶ- ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಪರಿಷತ್ಗೆ ಶ್ರೀನಿವಾಸ ರೆಡ್ಡಿ ಸರ್ ಹಾಗೂ ಖಜಾಂಚಿಗೆ ಮುರಳಿ ಮೋಹನ್ ಅವರು ಸಿಂಡಿಕೇಟು ಮೂರು ಮೂರು ಸ್ಥಾನಗಳನ್ನು ಜಯಭೇರಿಗೊಳಿಸಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಈ ದಿನದಿಂದ ಸಂಘಟನಾ ಶಕ್ತಿ ಏನು ಅಂತ ತೋರಿಸ್ತೀವಿ. ಈಗಾಗಲೇ ನಾವು ಈ ಹಿಂದೆ ಹೇಳಿದಂತೆ ನಮ್ಮ ಸಂಘದ ಭವನವನ್ನು, ಸುಸಜ್ಜಿತವಾದ ಸಂಘದ ಭವನವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಈ ಕೂಡಲೇ ಕೆಲಸ ಮಾಡ್ತೇವೆ. ಹಾಗೂ ನೌಕರರ ಸ್ನೇಹಿ ಆಡಳಿತವನ್ನು ಏನು ನಾವು ಮಾತಾಡ್ಬೇಕು ಅನ್ಕೊಂಡಿದ್ದೀವಿ, ಎಲ್ಲ ನೌಕರರ ಸ್ನೇಹಿಯಂತೆ ಕೆಲಸ ಮಾಡ್ಬೇಕಂತ ಈ ಮೂಲಕ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀವಿ. ನಿರ್ದೇಶಕರುಗಳಿಗೆ ಈ ಮೂಲಕ, ತಾಲೂಕು ಅಧ್ಯಕ್ಷರುಗಳಿಗೆ, ಎಲ್ಲ ತಾಲೂಕು ಅಧ್ಯಕ್ಷರುಗಳಿಗೆ ಈ ಮೂಲಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಹಂತ ಹಂತವಾಗಿ ಎಲ್ಲ ಇದು ಇದಕ್ಕೆ ಸ್ಪಂದನೆ ನೀಡಲಾಗುವುದು ಸರ್.